ಎಮ್ ಓ ಬಿ ಹಾಗೂ ಇತ್ತೀಚೆಗೆ ಭೀಮಾತೀರದಲ್ಲಿ ನಡೆದ ಗುಂಡಿನ ದಾಳಿ ಹಿನ್ನೆಲೆ ಭೀಮಾತೀರದಲ್ಲಿ ರೌಡಿಶೀಟರ್‌ಗಳಿಗೆ ಇಂಡಿ ನಗರ ಸಿಪಿಐ ರತನ್ ಕುಮಾರ್ ಜಿರ್ಗಿಯಾಳ್ ಅವರು ಪಿಎಸ್ಐ ವಿನೋದ್ ದೊಡ್ಡಮನಿ ಅವರ ನೇತೃತ್ವದಲ್ಲಿ ರೌಡಿಶೀಟರ್‌ಗಳಿಗೆ ಪರೇಡ್ ನಡೆಸಲಾಯಿತು. ವಿಜಯಪುರ ಜಿಲ್ಲೆಯ ಇಂಡಿ ಪಟ್ಟಣದ ಇಂಡಿ ನಗರ ಪೊಲೀಸ್ ಠಾಣಾ ಆವರಣದಲ್ಲಿ ರೌಡಿಶೀಟರ್‌ಗಳಿಗೆ ಪಿಎಸ್ಐ ವಿನೋದ್ ಖಡಕ್ ಎಚ್ಚರಿಕೆ ನೀಡಿದರು. ಅಲ್ಲದೆ, ಯಾವುದೇ ಗ್ಯಾಂಗ್ ವಾರ್, ಗಲಭೆಗಳು ಸೇರಿದಂತೆ ವಿವಿಧ ಕ್ರೈಂಗಳಲ್ಲಿ ಭಾಗವಹಿಸಿದ್ರೆ ಕಠಿಣ ಕ್ರಮಗಳನ್ನು ತೆಗೆದುಕೊಳ್ತೇವೆ ಅಂತ ರೌಡಿಶೀಟರ್‌ಗಳಿಗೆ ವಾರ್ನಿಂಗ್ ನೀಡಿದರು. ಇನ್ನು ಇಂಡಿ ಬಿಟ್ಟು ಬೇರೆಡೆಗೆ ಹೋದರೆ ಲೈವ್ ಲೊಕೇಶನ್ ಕಳಿಸಬೇಕು ಅಥವಾ ವಿಡಿಯೋ ಕಾಲ್ ಮಾಡಿ ಮಾಹಿತಿಯನ್ನು ನೀಡಬೇಕು ಅಂತ ರೌಡಿಶೀಟರ್‌ಗಳಿಗೆ ಸೂಚನೆ ನೀಡಿದರು. ಈ ಸಂದರ್ಭದಲ್ಲಿ ಪಿಎಸ್ಐ ಶಶಿಕಲಾ ಲಂಗೋಟಿ, ಪೊಲೀಸ್ ಸಿಬ್ಬಂದಿಗಳು ಸಿಎಸ್ ರಾಠೋಡ್, ಎಂಜಿ ಸಾವಳೆ ಉಪಸ್ಥಿತರಿದ್ದರು. ವರದಿ ಲಾಲ್ ಸಿಂಗ್ ರಾಠೋಡ್, suddi9tv ಇಂಡಿ.
ಈಗ ಅವ್ರು ಏನ್ ಮಾಡ್ತಾರೆ, ಅವ್ರು ಮ್ಯಾಗ ಮತ್ತೆ ಒಂದು ಕೇಸ್ ಹಾಕ್ತಿದ್ರು. ಯಾವಾಗಲೂ ಬರ್ತಾರ, ಫೋನ್ ಹಚ್ಚಾರ ಬರ್ತಾರೆ. ಅಲ್ಲ, ನೀವು ಬರ್ತೀರ, ಅದೇ ಹೇಳ್ತೇನೆ. ಇದೇ ರೀತಿ ಕರೆಕ್ಟ್ ಇರ್ಬೇಕು. ಈಗ ನಾವು ಅಷ್ಟೇ ಬರ್ತೀವಿ, ಪೊಲೀಸ್ನವ್ರು ಎಲ್ಲರೂ ಬೇರೆದವ್ರು ಕರ್ಸಲ್ಲ, ಇದು ಬೇಡ. ಅವ್ನು ಬರ್ಲಾರ್ದವ್ರಿಗೆ ಏನಾಗ್ತದೆ, ಬರೋಬ್ಬರ ಮಾಡ್ತೀವಿ ಅಷ್ಟೇ, ನೀವು ಹೇಳೋದು ಅಷ್ಟೇ. ಹೇಳ್ಬೇಕು, ಒಂದು ಟೈಮಿಂಗ್ ಬರ್ಬೇಕು, ಕರೆಕ್ಟ್ ಬರ್ಬೇಕು. ನೀವು ಏನಾರ ನಿಮ್ಮ ಇನ್ ಕೇಸ್ ಏನಾರ ಹೊರಗೆ ಹೋದ್ರಿ ಅಂದ್ರೆ ಅವಾಗ ಏನೈತಿ, ಫೋಟೋ ಹಾಕ್ಬೇಕು ಅಥವಾ ಲೊಕೇಶನ್ ಹಾಕ್ಬೇಕು. ಇಲ್ಲ ಏನೋ ಸಮಸ್ಯೆ ಆಗೈತೆ ಅಂದ್ರೆ ವಿಡಿಯೋ ಕಾಲ್ ಮಾಡಿ ತೋರಿಸ್ಬೇಕು. ರೌಡಿ ಪರೇಡ್ ಇದು ಎಮ್ ಓ ಬಿ ಪರೇಡ್ ದಿವಸ ಏನ್ ಮಾಡತ್ತೀವ ಸಂತಪ್ಪ?
ಗಾಡಿ.
ಏನ್ ಗಾಡಿ ಹೊಡಿತಿ?
ಹಾಂ, ಯಾರು?
ಆಯ್ತು, ನೀ ಬೇಡ, ಆಮೇಲೆ ಆಮೇಲೆ ಬರ್ರಿ. ಆಮೇಲೆ ಒಂದು 15 ನಿಮಿಷ, 10 ನಿಮಿಷ,
ಬಸವ ಕೆಲ್ಸಿಗೆ ಹೋಗ್ತೀನಿ.
ಒಂದು 15 ನಿಮಿಷ ಬಿಟ್ಟು ಬರ್ರಿ.
ಏನ್?
ಇಲ್ಲ, ನಾ ಮಾತಾಡ್ತೀನಿ.
ನನ್ನ ಮಗಳು
ಹ್ಞೂ.
ನನ್ನ ಮಗಳು ನಿಂದಿರ್ಲಿ.
ಹ್ಞೂ ಹ್ಞೂ. ಮೊನ್ನೆ ಏ ಮೊನ್ನೆಯವರು ಮೋಟರ್ ಸೈಕಲ್ ಅವ್ರ ಮಕ್ಕಳು.
ಬರ್ಬೋದಿಲ್ಲ.
ಎಲ್ಲ.
ಸಿದ್ದಪ್ಪ.
ಕಾರ್ಯ ಮುಂದುವರೆದ.